Hey guys, welcome or welcome back to Amrutha Nagaraj YouTube channel. So ಇವತ್ತು ನಾನು ನಿಮ್ಮೆಲ್ಲರಿಗೂ sweetPongal ಅಥವಾ ಸಕ್ಕರೆ ಪೊಂಗಲ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ in a very healthier version. So ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಇಲ್ಲಿ ನಾನು ರೆಡ್ ರೈಸ್ ಇಲ್ಲ ಅಂದರೆ ರಾಜ್ಮುಡಿ ರೈಸ್ ಏನಿದೆ ಅದನ್ನು ತೊಗೊಂಡಿದ್ದೀನಿ. ಆಮೇಲೆ ಬೆಲ್ಲ ಬೆಲ್ಲ ಇಲ್ಲಿ ಎಷ್ಟು ಕಪ್, ಒಂದು ಕಪ್ಪಷ್ಟು ಏನಾದರೂ ನೀವು ರೆಡ್ ರೈಸ್ನ ತೊಗೊಂಡಿದ್ರೆ ಅದರ ಅರ್ಧ ಕಪ್ಪಷ್ಟು ಬೆಲ್ಲ ತೊಗೊಬೋದು, ಅಥವಾ ಅಥವಾ ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಸ್ವಲ್ಪ ತೊಗೊಬೋದು, ಜಾಸ್ತಿ ತೊಗೊಬೋದು. ಅದಾದಮೇಲೆ ಬಾದಾಮಿ, ಆಮೇಲೆ ಇಲ್ಲಿ ಹೆಸರುಬೇಳೆನ ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ನಾನು ಏಲಕ್ಕಿ, ಮೂರು ಏಲಕ್ಕಿನ ತೊಗೊಂಡಿದ್ದೀನಿ. ಆಮೇಲೆ ಕಾಯಿ, ಒಂದು ಸ್ವಲ್ಪ ಕಾಯಿ ಆದರೆ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಕಾಯಿ ಇಷ್ಟಾಗುತ್ತೆ ನಮ್ಮ ಒಂದು ಇಂಗ್ರೀಡಿಯೆಂಟ್ಸ್. ಸೊ ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ನಾವು ಇಲ್ಲಿ ಕುಕ್ಕರ್ಗೆ ಫಸ್ಟ್ ಈ ಇಂಗ್ರೀಡಿಯೆಂಟ್ಸ್ ಏನಿದೆ ಅದೆಲ್ಲ ಹಾಕಬೇಕಲ್ಲ. ಸೊ ಇವಾಗ ರಾಜ್ಮುಡಿ ರೈಸ್ ಅದನ್ನು ಹಾಕ್ಕೊತಾ ಇದ್ದೀನಿ. ಆಮೇಲೆ ಇಲ್ಲಿ ಹೆಸರು ಬೇಳೆನ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ವಾಶ್ ಮಾಡಿಬಿಟ್ಟು, ಆ್ಯಂಡ್ ನಾವಿಲ್ಲಿ ಒಂದು ಕಪ್ಪಷ್ಟು ಹೆಸರುಬೇಳೆ ಮತ್ತು ಒಂದು ಕಪ್ಪಷ್ಟು ರಾಜಮುಡಿ ರೈಸ್ನ ತೊಗೊಂಡಿದ್ದೀವಿ. ಸೊ ನಾವು ಮೂರು ಕಪ್ಪಷ್ಟು ನೀರನ್ನ ಹಾಕ್ತೀವಿ. ಒಂದು ಕಪ್ಗೆ ಎರಡು ಗ್ಲಾಸ್ ನೀರು. ಸೊ ನಾವಿಲ್ಲಿ ಟೂ ಕಪ್ಸ್ ತೊಗೊಂಡಿರೋದಕ್ಕೆ ಫೋರ್ ಗ್ಲಾಸ್ ನೀರು ಹಾಕಬೇಕು. ನಾನು ಒಂದು ಗ್ಲಾಸಲ್ಲಿ ನೀರು ಹಾಕಲ್ಲ, ಹಾಲನ್ನ ಹಾಕ್ತೀನಿ. ಸೊ ಇಲ್ಲಿ ತ್ರೀ ಗ್ಲಾಸ್ ಆಫ್ ವಾಟರ್ನ ಹಾಕ್ಕೊತಾ ಇದ್ದೀನಿ. ಮತ್ತು ಒನ್ ಕಪ್ ಆಫ್ ಮಿಲ್ಕ್ನ ತೊಗೊಂಡಿದ್ದೀನಿ. ಆ್ಯಂಡ್ ವಿಷಲ್ ಟೂ ವಿಷಲ್ಸ್ನ ಹಾಕಿಸ್ಬೇಕು. ಆಮೇಲೆ ಇಲ್ಲಿ ಒಂದು ಬಾಣಲಿಯಲ್ಲಿ ಬೆಲ್ಲನ ತೊಗೊತಾ ಇದ್ದೀವಿ. ನಾವಿಲ್ಲಿ ಒನ್ ಕಪ್ ಆಫ್ ಬೆಲ್ಲನ ತೊಗೊತಾ ಇದ್ದೀವಿ. ನೀವು ಇನ್ನೂ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕೊಬೋದು. ಯಾಕಂದರೆ ನಾವು ಟೂ ಕಪ್ಸ್ ಆಫ್ ರೈಸ್ ಮತ್ತು ಹೆಸರು ಬೇಳೆ ಹಾಕೊಂಡಿರೋದ್ರಿಂದ ಒನ್ ಕಪ್ ಆಫ್ ಬೆಲ್ಲ ಹಾಕೊತಾ ಇದ್ದೀವಿ. ಇವಾಗ ಅದನ್ನು ಚೆನ್ನಾಗಿ ಮೆಲ್ಟ್ ಆಗಕ್ಕೆ ಬಿಡಬೇಕು. ಇವಾಗ ನೀರು ಹಾಕೋಂಗಿಲ್ಲ, ಜಸ್ಟ್ ಅದನ್ನು ಹಾಗೆ ಮೆಲ್ಟ್ ಆಗಕ್ಕೆ ಬಿಡಬೇಕು, ತಳ ಅಂಟದಿರ ನೋಡಬೇಕು. ಆಮೇಲೆ ಇಲ್ಲಿ ನಾವು ನೀರನ್ನ ಹಾಕ್ಕೊತಾ ಇದ್ದೀವಿ. ನೀರನ್ನ ನಾವು ಜಾಸ್ತಿ ಹಾಕೋಂಗಿಲ್ಲ, ಜಸ್ಟ್ ಸ್ವಲ್ಪ ಹಾಕಬೇಕು. ಬೆಲ್ಲ ಮುಳುಗೋ ಅಷ್ಟು ಸ್ವಲ್ಪ ನೀರು ಹಾಕಬೇಕು, ಯಾಕಂದ್ರೆ ತಳ ಅಂಟ್ಬಿಡುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಫುಲ್ ಮೆಲ್ಟ್ ಆಗಿಬಿಡ್ಬೇಕು ಬೆಲ್ಲ ಎಲ್ಲ. ಆಮೇಲೆ ಒಂದೆಳೆ ಪಾಕ ಬರೋಷ್ಟು ಬೇಯಿಸ್ಬೇಕು, ನಾವು ಕುದಿಸ್ಬೇಕು. ಬೆಲ್ಲ ಫುಲ್ ಮೆಲ್ಟ್ ಆಗೋಗಿದೆ. ಈಗ ಕಂಪ್ಲೀಟ್ ಮೆಲ್ಟಾಗಿ ಒಂದೆಳೆ ಪಾಕ ಅಷ್ಟು ಬಂದಿದೆ. ಸೊ ಇವಾಗ ನಾವೇನು ಮಾಡಬೇಕಂದ್ರೆ ಹಾಲನ್ನ ಹಾಕಬೇಕು. ಒಂದು ಕಪ್ಪಷ್ಟು ಹಾಲನ್ನ ಹಾಕಬೇಕು. ಇದಕ್ಕೇ ಏನಾಗಲ್ಲ, ಏನು ಗಂಟು ಆ ಥರ ಏನೂ ಕಡಲ್ಲ. ಜಸ್ಟ್ ಹಾಲು ಹಾಕ್ಬಿಟ್ಟು ಹಿಂಗೆ ಮಿಕ್ಸ್ ಮಾಡಬೇಕು. ನೀಟಾಗಿ ವಿಸ್ಕ್ ಮಾಡಿಬಿಡ್ಬೇಕು, ಒಂಚೂರು ಲಮ್ಸ್ ಅನ್ನೋದು ಇರಬಾರ್ದು. ನೀಟಾಗಿ ವಿಸ್ಕ್ ಮಾಡ್ಮೇ ಮಾಡಾದಮೇಲೆ ನಾವು ಅಕ್ಕಿ ಮತ್ತು ಹೆಸರುಬೇಳೆ ಕೂಗಿಸ್ಕೊಂಡಿದ್ವಲ್ಲ, ಆ ಮಿಕ್ಸ್ಚರ್ನ ಇದ್ರೊಳಗಡೆ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಫುಲ್ ಯಾವುದೇ ಥರ ಗಂಟು ಕಟ್ದಿರ, ಕೆಳಗಡೆ ತಳ ಅಂಟದಿರ ನೀಟಾಗಿ ಮಿಕ್ಸ್ ಮಾಡಿದ್ರೆ ಈ ಥರ ಕಾಣಿಸುತ್ತೆ. ನೀಟಾಗಿ ಬ್ರೌನ್ ಕಲರ್, ಯಾಕಂದರೆ ಬೆಲ್ಲ ಹಾಕಿರೋದ್ರಿಂದ ಬ್ರೌನ್ ಕಲರಾಗಿ ತುಂಬ ಟೇಸ್ಟಿ ಅರೋಮಾ ಬಿಡುತ್ತೆ ಆ್ಯಂಡ್ ತುಂಬ ಟೇಸ್ಟಿಯಾಗಿ ಕಾಣಿಸುತ್ತೆ ಕೂಡ.
ಸೊ ಇದು ಬಂದು ಹೆಲ್ದಿಯರ್ ಆಪ್ಷನ್, ಸ್ವೀಟ್ ಆಪ್ಷನ್. ಯಾಕಂದರೆ ಇದು ಯಾ ಇದರಲ್ಲಿ ಯಾವುದೇ ಥರ ವೈಟ್ ರೈಸ್ ಅಥವಾ ವೈಟ್ ಶುಗರ್ ಯೂಸ್ ಮಾಡಿದಿರ ಮಾಡಿರೋದು. So yeah, it is so tasty, delicious but yet healthy. So ಇವಾಗ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇವಾಗ ನೆಕ್ಸ್ಟ್ ನಮಗೆ ಪ್ರಿಪೇರ್ ಮಾಡಬೇಕಾಗಿರೋ ಟೆಂಪರಿಂಗ್ಗೆ. ಸೊ ಬನ್ನಿ ಅದನ್ನು ಪ್ರಿಪೇರ್ ಮಾಡೋಣ. ಒಂದು ಪ್ಯಾನಲ್ಲಿ ನಾವು ಇವಾಗ ಒಂದು ಫುಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಬೇಕು. ತುಪ್ಪ ಸ್ವಲ್ಪ ಕಾದ್ಮೇಲೆ ಸ್ವಲ್ಪ ಆಲ್ಮಂಡ್ಸ್, ಆಮೇಲೆ ಕಾಯಿ ಏನು ಇಟ್ಕೊಂಡಿದ್ವಲ್ಲ ಕಾಯಿ, ಸ್ವಲ್ಪ ಕಾಯಿನ ಆ ಕಾಯಿನೂ ಹಾಕ್ಕೊಬೇಕು. ಆ್ಯಂಡ್ ನೀಟಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ರೋಸ್ಟ್ ಮಾಡಬೇಕು. ಆಮೇಲೆ ಅದು ಫುಲ್ ಕಂಪ್ಲೀಟಾಗಿ ಅರೋಮಾ ಬಿಡುತ್ತೆ, ಫುಲ್ ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ ತುಪ್ಪದ ವಾಸನೆಯಿಂದ. ಅಲ್ಲಿವರೆಗೂ ಫುಲ್ ಉರಿಬೇಕು. ಅದಾದಮೇಲೆ ಕುಟ್ಟಿರುವಂಥ ಏಲಕ್ಕಿನ ಹಾಕ್ಕೊಂಡು ಕಂಪ್ಲೀಟಾಗಿ ರೋಸ್ಟ್ ಮಾಡಬೇಕು. ಆಮೇಲೆ ಈ ಮಿಕ್ಸ್ಚರ್ನ ಎಲ್ಲನೂ ನಾವು ತಗೊಂಡು ಪೊಂಗಲ್ ಒಳಗಡೆ ಹಾಕ್ಕೊಬೇಕು. ಇಲ್ಲಿ ನಾನು ಸ್ವಲ್ಪ ಏಲಕ್ಕಿ ಪುಡಿನ ರೋಸ್ಟ್ ಮಾಡೋಕ್ಕೆ ಹಾಕಿದ್ದೆ. ಆ್ಯಂಡ್ ಇವಾಗ ಇನ್ನೊಂದು ಸ್ವಲ್ಪನ ಇಲ್ಲಿ ಒಳಗಡೆ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ಇದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನಾವು ರೋಸ್ಟ್ ಮಾಡ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ನ ಏನಿದೆ ಅದನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ಪೂನ್ ತುಪ್ಪ ಹಾಕಿ ಅದನ್ನು ಸ್ವಲ್ಪ ಕುಂಬ್ಳಕ್ಕೆ ಬಿಡಬೇಕು. ಆ್ಯಂಡ್ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಪಾತ್ರೆನ ಇಳಿಸ್ಬೇಕಾದ್ರೆ ಎರಡು ಸ್ಪೂನಷ್ಟು ತುಪ್ಪ ಮನ್ಸು ಬಿಚ್ಚಿ ಫುಲ್ಲಾಗಿ ಹಾಕ್ರಿ ತುಪ್ಪನ. ಆವಾಗಲೇ ಟೇಸ್ಟಿಯಾಗಿರೋದು ಸ್ವೀಟ್ನ. ತುಪ್ಪನ ಹಾಕ್ಬಿಟ್ಟು ಅದನ್ನು ಹಂಗೆ ಬಿಡಬೇಕು ಮಿಕ್ಸ್ ಮಾಡಿಬಿಟ್ಟು. ಆ್ಯಂಡ್ ಆಮೇಲೆ ಇದೆಲ್ಲ ಆದಮೇಲೆ ನಮ್ಮ sweet pongal ಅಥವಾ ಸಕ್ಕರೆ pongal is ready to serve, tasty, yummy and delicious. So ನೀವು ಟ್ರೈ ಮಾಡಿ ಆ್ಯಂಡ್ ಹೇಳಿ ಹೇಗಿದೆ ಅಂತ. ಬಾಯ್.